ನಮಸ್ತೆ, ನೀವು ನೋಡ್ತಾ ಇದ್ದೀರಾ vidhyuth vaani, ನಾನ್ ರಿಕ್ಕಿ. ಈ ಎಲ್ಲಾ ಸರ್ಕಾರಿ ಕಚೇರಿಗಳಲ್ಲಿ ಇಂಥದ್ದೊಂದು ಉಚಿತವಾಗಿ ಸಿಗತ್ತೆ. ಏನದು? ಭ್ರಷ್ಟಾಚಾರ, ಮೋಸ, ಲಂಚ ಇಂಥವೆಲ್ಲ ಕಾಣ್ತಾ ಇರತ್ತೆ. ಇಂಥದನ್ನ ಹತ್ತಿಕ್ಕೋದಿಕ್ಕೆ, ತಡೆಗಟ್ಟೋದಿಕ್ಕೆ ನಮ್ಮಲ್ಲಿ ಲೋಕಾಯುಕ್ತರು ಅನ್ನುವಂಥವ್ರು ಇದ್ದಾರೆ. ಸೊ ಈ ತಂಡ ಆಗಾಗ ಸರ್ಕಾರಿ ಕಚೇರಿಗಳಿಗೆ ಒಮ್ಮೆ ಭೇಟಿ ಕೊಡ್ತಾ ಇರತ್ತೆ, ಕ್ಷೇಮ ಸಮಾಚಾರಗಳನ್ನ ವಿಚಾರಿಸ್ತಾ ಇರತ್ತೆ. ಈಗ ಅಂಥದ್ದೇ ಒಂದು ಪ್ರಕರಣ ಆಗಿರುವಂಥದ್ದು. ಎಸ್, ನಿನ್ನೆ ಏಕಾಏಕಿ ಪಾಟೀಲ್ ರವರ ತಂಡ ಸುಮಾರು ನಲವತ್ತೈದು ಜಾಗಗಳಿಗೆ, ಅಂದ್ರೆ ಸರ್ಕಾರಿ ಕಚೇರಿಗಳಲ್ಲಿ ಭೇಟಿಯನ್ನ ಕೊಟ್ಟಿರುವಂಥದ್ದು. ಈ ಸಂದರ್ಭದಲ್ಲಿ bescom, ಜಲಮಂಡಳಿ ಕಚೇರಿಗಳಿಗೂ ಕೂಡ ಭೇಟಿಯನ್ನ ಕೊಟ್ಟಿತ್ತು. ಈ ಸಂದರ್ಭದಲ್ಲಿ ಅಧಿಕಾರಿಗಳ ಕರ್ತವ್ಯ ಲೋಪ, ಅವ್ರು ಮಾಡ್ತಿರುವಂತಹ ಬೇಜವಾಬ್ದಾರಿಯ ಕೆಲಸಗಳು ಎಲ್ಲವೂ ಕೂಡ ಕಣ್ಣಿಗೆ ಕಾಣಿಸಿದೆ. ಎಸ್, ನಾವು ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಯಲಹಂಕದ ಒಂದು ಆಫೀಸ್ಗೆ ಹೋಗ್ತಾರೆ. ಸೊ ಅಲ್ಲಿ ಸುಮಾರು ಇಪ್ಪತ್ತು ಜನ ನೌಕರಗಳಲ್ಲಿ, ಇಪ್ಪತ್ತು ಜನ ಅಧಿಕಾರಿಗಳಲ್ಲಿ ಇದ್ದದ್ದು ಕೇವಲ ಏಳು ಜನ. ಮಿಕ್ಕವರೆಲ್ಲಿ ಅಂತ ಕೇಳಿದ್ರೆ ಯಾವುದೇ ಅಟ್ಲೀಸ್ಟ್ ಸಮರ್ಥನೆ ಕೂಡ ಇಲ್ಲ. ಇನ್ನು ಮಿಕ್ಕವ್ರು ಏಳು ಜನ ಎಲ್ರಪ್ಪ ಎಲ್ರಪ್ಪ ಅಂತ ಕೇಳಿದ್ರೆ ಸಮರ್ಥನೆಯೂ ಕೂಡ ಇಲ್ಲ, ಯಾವುದೇ ಅಪ್ಡೇಟ್ ಇಲ್ಲ. ಸರಿ, ಅಲ್ಲಿರುವಂತಹ ಎ ಡಬಲ್ ಇ ಕಾಲ್ ಮಾಡಿ ಎಲ್ಲಿದ್ದೀರಾ ಸರ್, ನೀವು ಎಲ್ಲಿದ್ದೀರಾ ಅಂತ ಕೇಳಿದ್ರೆ ಒಂದು ಹತ್ತು ನಿಮಿಷ ಸರ್ ಬಂದ್ಬಿಡ್ತೀನಿ ಅಂದವರು ಒಂದೂವರೆ ಗಂಟೆ ಆದ್ರೂ ಕೂಡ ಆಫೀಸಿಗೆ ಬಂದಿಲ್ಲ. ಅಂದ್ರೆ ಇಲ್ಲಿ ಯೋಚನೆ ಮಾಡಿ, ದೊಡ್ಡ ದೊಡ್ಡ ಉನ್ನತ ಅಧಿಕಾರಿಗಳಿಗೆ ಬೆಲೆ ಕೊಡದಂತಹ ಆ bescom ನ ಅಧಿಕಾರಿಗಳು ಇನ್ನ ಜನಸಾಮಾನ್ಯರನ್ನ ಯಾವ ರೀತಿಯಾಗಿ ನಡೆಸ್ಕೋತಾರೆ, ಅಲ್ಲಿನ ಕಚೇರಿಗೆ ಹೋದಾಗ ಹೆಂಗ್ ಅವರನ್ನ ಟ್ರೀಟ್ ಮಾಡ್ತಾರೆ ಅನ್ನೋದು ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಇಷ್ಟ ಆಗಿದ್ರೆ ಓಕೆನಾ? ಈ ಸಂದರ್ಭದಲ್ಲಿ ಅಲ್ಲಿ ಸಿಕ್ಕಾಪಟ್ಟೆ ಲಂಚಗಳು ಕೂಡ ಕಂಡು ಬಂದಿದೆ. ಈ ಲೋಕಾಯುಕ್ತರು ಅವರನ್ನ ರೈಡ್ ಮಾಡೋದಕ್ಕೆ ಕೂಡ, ಅಂದ್ರೆ ಭೇಟಿಯನ್ನ ಕೊಡೋದಕ್ಕೂ ಕೂಡ ಒಂದು ಮೋಟಿವ್ ಇದೆ. ಅಲ್ಲಿನ ಗ್ರಾಹಕರು, ಸಾರ್ವಜನಿಕರು ಕಂಪ್ಲೇಂಟ್ ಅನ್ನ ಪದೇ ಪದೇ ಮಾಡ್ತಾನೆ ಇರ್ತಾರೆ. ಇಲ್ಲ ಸರ್, ಇಲ್ಲಿ ಅಧಿಕಾರಿಗಳು ಕಚೇರಿಗೆ ಹೋದ್ರೆ ತುಂಬಾ ಕೇವಲವಾಗಿ ಟ್ರೀಟ್ ಮಾಡ್ತಾರೆ, ದುಡ್ಡು ಬಿಚ್ಚಲ್ಲ ಅಂತ ಗೊತ್ತಾದ್ರೆ ಸಿಕ್ಕಾಪಟ್ಟೆ ಕೇವಲವಾಗಿ ನೋಡ್ತಾರೆ, ಕೆಲಸಗಳು ಆಗಲ್ಲ ಅನ್ನುವಂತಹ ಮಾತನ್ನ ಹೇಳ್ತಾರೆ. ಸೊ ಇದನ್ನ ಸುಮೋಟೋ ಅಂದ್ರೆ ಸ್ವಯಂ ಪ್ರೇರಿತ ಕೇಸನ್ನ ದಾಖಲಿಸ್ಕೊಂಡು ಸ್ವಯಂ ಪ್ರೇರಿತವಾಗಿ ಕಂಪ್ಲೇಂಟ್ ಅನ್ನ ತಗೊಂಡು ನಂತರ ಪಾಟೀಲ್ರ ತಂಡ ಭೇಟಿ ಕೊಡುತ್ತೆ, ಅಲ್ಲಿ ಕಂಡು ಬರುತ್ತೆ. ಇದು ಬೆಸ್ಟ್. ಇನ್ನು ಕೂಡ ಸಾಕಷ್ಟು ರಿಪೋರ್ಟ್ ಅನ್ನ ಕೇಳಿದೆ. ಕಳೆದ ಏನು ಹದಿನೇಳು ಲಕ್ಷ ರೂಪಾಯಿ ಸಮಥಿಂಗ್, ಅಂದ್ರೆ ನವೆಂಬರ್ ಅಂತ್ಯಕ್ಕೆ ಹದಿನೇಳು ಲಕ್ಷ ರೂಪಾಯಿ ಸಮಥಿಂಗ್ ಬಿಲ್ ಆಗಿದೆ, ಅದು ಕೂಡ ಡೀಟೇಲ್ಸ್ ಅನ್ನ ಕೇಳಿದ್ದಾರೆ. ಜೊತೆಗೆ ಯಾವ್ಯಾವ ಅಧಿಕಾರಿಗಳು ಯಾವ್ಯಾವ ಟೈಮಿಗೆ ಬಂದು ಹೋಗಿದ್ರು, ನಗದು ಘೋಷಣೆ ಎಲ್ಲವನ್ನ ಕೇಳಿದ್ದಾರೆ. ಜೊತೆಗೆ ಇನ್ನು ಬಿ ಎಸ್ ಏನ್ ಬರುತ್ತೆ, ಜಲಮಂಡಳಿ ಕಚೇರಿಗೆ ಹೋಗಿದ್ರಲ್ವಾ, B W S S B. So ಇಲ್ಲೂ ಕೂಡ ಏನ್ ಕಂಡು ಬಂದಿದೆ ಅಂತ ಹೇಳಿದ್ರೆ, ಸಹಕಾರ ನಗರದ ಒಂದು ರಸ್ತೆಯಲ್ಲಿ ಒಂದು ಸಹಕಾರ ನಗರದ ಒಂದು ರಸ್ತೆಯಲ್ಲಿ ಗುಂಡಿ ತೆರೆದು ಬಿಟ್ಟಿದ್ದಾರೆ. ಸುಮಾರು ಒಂದೂವರೆ ತಿಂಗಳಾಗಿದೆ, ಅಧಿಕಾರಿಗಳು ಗಮನ ಹರಿಸಿಲ್ಲ. ಈಗ ನಾವು ರಸ್ತೆ ಮಧ್ಯೆ ಹೋಗ್ಬೇಕಾದ್ರೆ ನಮ್ಗೆ ಕಾಣಿಸುತ್ತಲ್ವಾ, ಯಾವುದೋ ಒಂದು ಗುಂಡಿ ಓಪನ್ ಮಾಡಿ ಬಿಟ್ಟಿರ್ತಾರೆ, ತಿಂಗ್ಳಾನ್ಗಟ್ಲೆ ಆದ್ರೂ ಆ ಕಡೆ ಕಣ್ಣೇ ಬಿಟ್ಟಿರಲ್ಲ ಅಧಿಕಾರಿಗಳು ಅಂತ. ಮೇ ಬಿ ಹೋಗ್ಬಿಟ್ವೇನೋ ಅನ್ಕೊಂಡ್ಬಿಟ್ಟಿರ್ತೀವಿ, ಬಟ್ ಅನ್ಫಾರ್ಚುನೇಟ್ಲಿ ಹೋಗಿರಲ್ವಂತೆ ಅವರು. ಅಧಿಕಾರಿಗಳು ಆರಾಮಾಗಿ ಕೈ ಕಟ್ಕೊಂಡು ಆಫೀಸ್ಗೆ ಹೋಗಲ್ವಂತೆ, ಬಟ್ ರಿಜಿಸ್ಟರ್ ಮಾತ್ರ ಇರ್ತಾರಂತೆ. ಇಂಥ ಒಂದು ಪ್ರಕರಣ ಬೆಳಕಿಗೆ ಬಂದಿರುವಂಥದ್ದು ನಿನ್ನೆ ಯಾವಾಗ ಲೋಕಾಯುಕ್ತರು ಭೇಟಿ ಕೊಡ್ತಾರಲ್ವಾ ಅಂತಹ ಸಂದರ್ಭದಲ್ಲಿ. ಇದು ನಮ್ಮ ದೇಶದ ದೌರ್ಭಾಗ್ಯನ ಸೌಭಾಗ್ಯನ ಗೊತ್ತಿಲ್ಲ. ಅಧಿಕಾರಿಗಳು ಸಂಬಳಗಳನ್ನ ಆನ್ ಟೈಮ್ ತಗೋತಾರೆ, ಆನ್ ಟೈಮ್ ಎಲ್ಲ ಸ್ಪೆಷಾಲಿಟಿಗಳನ್ನ ತಗೋತಾರೆ, ಆದ್ರೆ ಕೆಲಸಗಳಲ್ಲಿ ಹಿಂಗಿರ್ತಾರೆ. ಅದಕ್ಕೆ ಅವಾಗವಾಗ ಹೋಗಿ ಎಚ್ಚರಿಸ್ತಾ ಇರ್ಬೇಕಾಗತ್ತೆ. ಇದಿಷ್ಟು ಬೆಂಗಳೂರಿನಲ್ಲಿ ನಲವತ್ತೈದು ಜಾಗಗಳಿಗೆ ಭೇಟಿ ಕೊಟ್ಟಂತ ಸಂದರ್ಭದಲ್ಲಿ ಕಾಣಿಸ್ಕೊಂಡಿರುವಂಥದ್ದು. ಇನ್ನು Karnataka ರಾಜ್ಯದಲ್ಲಿ ಇಂಥ ಅದೆಷ್ಟೋ ತೂತುಗಳು ಇದೆ. ಸೊ ಇದನ್ನ ಮುಚ್ಚುವಂತ ಕೆಲಸ ಆಗಾಗ ಆಗ್ತಾ ಇದ್ರೆ ಜನರಿಗೂ, ಸಾರ್ವಜನಿಕರಿಗೂ, ಸಮಾಜಕ್ಕೂ ತುಂಬಾ ಉತ್ತಮ. ಎಸ್, ಇದಿಷ್ಟು ಈ ಕ್ಷಣದ ಅಪ್ಡೇಟ್ಸ್. ಮತ್ತಷ್ಟು ಮಾಹಿತಿಯಾಗಿ ನೋಡ್ತಾ ಇರಿ vidhyuth vaani.